ಇದನ್ನು ಕಾಯಿ ಧೂಪ ಅಂತೇಳಿ ಕರಿತೀವಿ ನಾವು.
ಕಾಯಿ ಧೂಪ.
ಕಾಯಿ ಧೂಪ ಅಂತೇಳಿ. ಇದ್ರದ್ದು ರೆಸಿನ್ ಉಂಟಲ್ಲ ಸರ್, ಬ್ಲ್ಯಾಕ್ ಕಲರ್ ಇರುತ್ತೆ. ಅದನ್ನು ಸ್ಥಳೀಯ ಜನರು ಕಲೆಕ್ಟ್ ಮಾಡ್ತಾರೆ. ಅದು ಈ ಬೋಟ್ ಇದೆಯಲ್ಲ ಸರ್, ಬೋಟಿನ ತಳಭಾಗಕ್ಕೆ ಲೇಪನ ಮಾಡಲಿಕ್ಕೆ ಬರುತ್ತೆ.
ಈ ಟಾರ್ ಥರ.
ಆ ಟಾರ್ ಥರ ಲೇಪನ ಮಾಡಲಿಕ್ಕೆ ಬರುತ್ತೆ ಇದು.
ಓಕೆ, ನೀರು ಲೀಕೇಜ್ ಆಗದಲ್ಲಿ.
ನೀರು ಲೀಕೇಜ್ ಆಗದಿದ್ದಂಗೆ ಬರುತ್ತೆ.
ಹಾಂ ಹಾಂ.
ಆಮೇಲೆ ಅದನ್ನು ನೀವು ಸುಗಂಧ ದ್ರವ್ಯವಾಗಿಯೂ ಬಳಸ್ತಾರೆ ಇದನ್ನು.
ಹ್ಞೂ ಹ್ಞೂ
ಆನಂತರ ಆ ರೆಸಿನ್ ಉಂಟಲ್ಲ ಸರ್, ಅದನ್ನು ವಾತವ್ಯಾಧಿಗಳಲ್ಲಿ ಆಯಿಲ್ ಮಾಡ್ತಾರಲ್ಲ, ಎಣ್ಣೆ ಮಾಡುವಾಗ ಅದನ್ನು ಬಳಸ್ತಾರೆ.
ಹ್ಞೂ ಹ್ಞೂ
ಅಂದರೆ ಒಂದು ಔಷಧ ಗಿಡ ಅಂತೇಳಿ. ಬಟ್ ಇದೇನಂತ ಹೇಳಿದರೆ ಈಗ ವಿನಾಶದ ಅಂಚಿನಲ್ಲಿರುವಂಥ ಒಂದು ಪ್ರಭೇದ ಇದು. ಯಾಕಂತ ಹೇಳಿದರೆ ಇದ್ರದ್ದು ರೀಜನ್ರೇಷನ್, ಪುನರುತ್ಪತ್ತಿ ಅಂತೀವಲ್ಲ ಸರ್, ಇದು ತುಂಬ ಕಡಿಮೆ ಆಗಿದೆ. ಯಾಕೆ ಅಂತ ಹೇಳಿದರೆ ಇದಕ್ಕೆ ಬೀಜ ಆಗೋದು ಈ ಟೈಮಲ್ಲಿ ಬೀಜ ಆಗುತ್ತೆ. ನಿಮ್ಮ ಯಾವುದು ನವಂಬರ್ ಡಿಸೆಂಬರ್ ಒಳಗಡೆ ಬೀಜ ಆಗುತ್ತೆ. ಈ ಟೈಮಲ್ಲಿ ಏನಾದರೂ ಬೀಜ ಬಿದ್ದಾಗ ಮಳೆ ಬಂದರೆ, ಮಳೆ ಅದು ಒಂದು ವಾರಗಟ್ಟಲೆ ಮಳೆ ಬಂದರೆ ಬೀಜ ಭೂಮಿಯೊಳಗೆ ಸೇರಿ ಮೊಳಕೆ ಒಡೆಯುವ ಸಾಧ್ಯತೆ ಇರುತ್ತೆ. ಇಲ್ಲಾದರೆ ಇಲ್ಲ. ಈ ಬೀಜ ಭಾಳ ಗಟ್ಟಿ ಇರುತ್ತೆ.
ಹ್ಞೂ ಹ್ಞೂ.
ಇದರೊಳಗೆ ಎರಡು ತಪ್ಪರೆ ಮೂರು ಬೀಜಗಳಿರುತ್ತೆ. ಇದಕ್ಕೂ ಒಂದು ಹಕ್ಕಿಗೂ ನಿಕಟವಾದ ಬಾಂಧವ್ಯ ಇದೆ.
ಯಾವುದು?
ನೀವು ಮೌಂಟನ್ ಇಂಪೀರಿಯಲ್ ಪಿಜಿನ್ ಅಂತ ಕೇಳಿದ್ರೆ ಸರ್, ಪಾರಿವಾಳ.
ಹೌದು, ಗ್ರೀನ್ ಗ್ರೀನ್ ಕಲರಿನ.
ಆ ಈ ಮರದಲ್ಲಿ ಕಾಯಿ ಆಯಿತು ಅಂತ ಹೇಳಿದರೆ ಎಲ್ಲಿಂದನೋ ಹಿಂಡುಗಟ್ಟಲೆ ಬಂದು ಇದರ ಇಡೀ ಕಾಯನ್ನು ನುಂಗ್ತಾವು.